ವೀಕ್ಷಕರೇ, ನಿವೇದಿತಾ ಗೌಡ ಚಂದನ್ ಶೆಟ್ಟಿ ಡಿವೋರ್ಸ್ ದಿನದಿಂದ ದಿನಕ್ಕೆ ಒಂದೊಂದು ತಿರುವು ಪಡೆದುಕೊಳ್ಳುತ್ತಿದೆ. ಗಾಸಿಪ್ಗಳು ಹೆಚ್ಚಾಗ್ತಿವೆ. ಇದರ ಮತ್ತೆ ನಿವೇದಿತಾ ಆಗಲಿ ಚಂದನ್ ಶೆಟ್ಟಿ ಆಗಲಿ ಲೈವ್ ಬರುತ್ತಿಲ್ಲ, ಯಾವುದೇ ಒಂದು ವಿಡಿಯೋ ಕೂಡ ಮಾಡುತ್ತಿಲ್ಲ. ಸೊ ಸ್ವಿಚ್ ಆಫ್ ಮಾಡಿಕೊಂಡು, ಫೋನ್ ಅನ್ನ ಸ್ವಿಚ್ ಆಫ್ ಮಾಡಿಕೊಂಡು ಮನೆಯಲ್ಲಿದ್ದಾರೋ ಎಲ್ಲಿದ್ದಾರೆ ಅಂತ ಇನ್ನೂ ಕೂಡ ಸುಳಿವು ಸಿಕ್ಕಿಲ್ಲ. ಇದರ ಮಧ್ಯೆ ದಾಂಪತ್ಯ ಜೀವನದಿಂದ ಪ್ರತ್ಯೇಕಗೊಳ್ಳಲು ನಿರ್ಧರಿಸಿರುವ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ದೂರ ಆಗುವ ಒಂದೊಂದು ಲಕ್ಷಣವನ್ನ ತೋರಿಸುತ್ತಿದ್ದಾರೆ. ಹಾಗೆಯೇ ನಿವೇದಿತಾ ಗೌಡ ಅವರು ಸಂಜೆಯ ವೇಳೆಗೆ ಚಂದನ್ ಶೆಟ್ಟಿಯನ್ನ ಇನ್ಸ್ಟಾಗ್ರಾಂನಲ್ಲಿ ಅನ್ಫಾಲೋ ಮಾಡಿದ್ದಾರೆ. ಈ ಮೂಲಕ ಅವರು ಒಂದೊಂದಾಗಿಯೇ ತಮ್ಮ ಸಂಬಂಧವನ್ನ ಕಳಚಿಕೊಳ್ಳುತ್ತಿದ್ದಾರೆ. ಅನ್ಫಾಲೋ ಮಾಡುವ ಜೊತೆಗೆ ತಾವು ಪ್ರತ್ಯೇಕಗೊಳ್ಳುತ್ತಿರುವ ಮಾಹಿತಿಯನ್ನ ಸೋಷಿಯಲ್ ಮೀಡಿಯಾದ ಮೂಲಕ ಅಧಿಕೃತಗೊಳಿಸಿದ್ದಾರೆ. ಇನ್ನು ಚಂದನ್ ಹಾಗೂ ನಿವೇದಿತಾ ವಿಚ್ಛೇದನ ಅರ್ಜಿ ಕೇಸ್ ನಂಬರ್ MC 3388/2024 court ಮುಂದಕ್ಕೆ ಬಂದಿತ್ತು. ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶರಾದ ಕೆಎಸ್ ಜ್ಯೋತಿಶ್ರೀ ಅವರು ಪೀಠಕ್ಕೆ ಈ ಪ್ರಕರಣ ಬಂದಿತ್ತು. ಅರ್ಜಿಯನ್ನ ವಿಚಾರಣೆ ಮಾಡುವ ಮೊದಲು ಕಾನೂನು ಪ್ರಕ್ರಿಯೆಯಂತೆ ಮೀಡಿಯೇಷನ್ ಪ್ರಕ್ರಿಯೆ ಒಳಪಡಬೇಕಾಯಿತು. ಮೀಡಿಯೇಷನ್ ಸೆಂಟರ್ನಲ್ಲಿ ವಿಚ್ಛೇದನ ನೀಡದಂತೆ ಸಲಹೆ ಕೊಡುತ್ತಾರೆ. ಪರಸ್ಪರ ಒಂದಾಗಿ ಬಾಳಿ ಎಂದು ಸಲಹೆ ನೀಡುತ್ತಾರೆ. ಇಬ್ಬರು ಒಪ್ಪದೇ ಇದ್ದರೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುತ್ತಾರೆ. ಬಳಿಕ ನ್ಯಾಯಾಧೀಶರು ನಿರ್ಧಾರದ ಬಗ್ಗೆ ಕೇಳುತ್ತಾರೆ. ಬಳಿಕ ವಿಚ್ಛೇದನಕ್ಕೆ ಒಪ್ಪಿಗೆ ಕೊಡುತ್ತಾರೆ. ಇನ್ನು ಈ ಬಗ್ಗೆ ನಿವೇದಿತಾ ಗೌಡ ತಂದೆ ರಿಯಾಕ್ಷನ್ ಕೊಟ್ಟಿದ್ದು, ಅವರಿಬ್ಬರ ನಿರ್ಧಾರ, ಅದಕ್ಕೂ ನಮಗೂ ಸಂಬಂಧವಿಲ್ಲ. ಮುಂದಿನ ಭವಿಷ್ಯ ನಿರ್ಧಾರ ಮಾಡಿ ಇಬ್ಬರು ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಅವರ ನಿರ್ಧಾರವನ್ನ ಎಲ್ಲರೂ ಗೌರವಿಸೋಣ. ಊಹಾಪೋಹಗಳಿಗೆ ಕಿವಿ ಕೊಡಬೇಡಿ. ಸ್ವಲ್ಪ ದಿನ ಅವರ ಪಾಡಿಗೆ ಬಿಟ್ಟು ಬಿಡಿ. ಎಲ್ಲ ಸರಿ ಹೋದ ಬಳಿಕ ಅವರೇ ಬಂದು ಮಾತನಾಡ್ತಾರೆ ಅಂತ ನಿವೇದಿತಾ ಕುಟುಂಬ ಹೇಳಿದೆ. ಇನ್ನು ಒಟ್ಟಿನಲ್ಲಿ ಪ್ರೀತಿಸಿ ಮದುವೆಯಾದ ಈ ಜೋಡಿ ಬೇರೆಯಾಗಿರುವುದು ಜನರಲ್ಲಿ ಇನ್ನಷ್ಟು ಕುತೂಹಲ ಮೂಡಿಸಿದೆ. ಇನ್ನು ಇದರಲ್ಲಿ ಈ ವಿಷಯದಲ್ಲಿ ಸೃಜನ್ ಲೋಕೇಶ್ ಹೆಸರು ತುಳುಕು ಹಾಕಿರುವುದು ಮತ್ತಷ್ಟು ಪುಷ್ಟಿ ನೀಡ್ತಿದೆ. ಏನೇ ಆಗಲಿ, ಈ ಘಟನೆ ದಿನದಿಂದ ದಿನಕ್ಕೆ ಒಂದೊಂದು ತಿರುವನ್ನ ಪಡೆದುಕೊಳ್ತಿದೆ. ಈ ಬಗ್ಗೆ ನೀವೇನಂತೀರಾ? ಈ ಜೋಡಿ ಬೇರೆ ಯಾಗ್ಬೇಕಾ ಬೇಡವಾ, ಮತ್ತೆ ಒಂದಾಗ್ಬೇಕಾ ಅನ್ನೋದಾದ್ರೆ ತಪ್ಪದೆ ಕಾಮೆಂಟ್ ಮಾಡಿ.